ಮತ್ತು ಕ್ಲಾಸಸ್ಸಲ್ಲಿ ನಡೀತಾರಂಥ ಕೆಲವೊಂದು ವೀಡಿಯೋ ಹೆಲ್ಪ್ ಆಗೋದನ್ನು ರೆಕಾರ್ಡಿಂಗ್ ಮಾಡಿದ್ದೀನಿ. ಮತ್ತು ಯಾರು ಫಸ್ಟ್ ಟೈಮ್ ಅಥವಾ ಏನು ಐಡಿಯಾ ಇಲ್ಲದಿರೋರು ಮತ್ತು ಏನು ಸಬ್ಸ್ಕ್ರೈಬ್ ಆಗಿ ಅಂತ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರಿಗೆ name numerology ಅಂತ ಏನಿದೆ, ಹೆಸರು ಸಂಖ್ಯಾಶಾಸ್ತ್ರ ಅಂತ ಏನು ಹೇಳ್ತೀವಿ, ಅದರ ಒಂದು ಪ್ರಾಮುಖ್ಯತೆ, ಇಂಪಾರ್ಟೆನ್ಸ್ ಅಂತ ಏನು ಹೇಳ್ತೀವಿ, ಅದನ್ನು ತಿಳಿಸೋಕ್ಕೋಸ್ಕರ ಮತ್ತು ನೇಮ್ ಡಿಸೈನ್ ಮಾಡಬೇಕಾದ್ರೆ ಏನಕ್ಕೆ ಅರ್ಜೆಂಟ್ ಮಾಡಬೇಡಿ, ಯಾವ ರೀತಿ ನೇಮ್ ಡಿಸೈನ್ ಸ್ಟೆಪ್ಗಳು ಏನಿರುತ್ತೆ, ಹೆಸರು ಏನಿದೆ, ಹೆಸರು ಬಲ ಅನ್ನೋದೇನಿದೆ ತುಂಬ ಇಂಪಾರ್ಟೆಂಟ್ ಆಯಿತಾ. ಹೆಸರಿಂದ ತುಂಬ ಸಮಸ್ಯೆಗಳನ್ನು ಕಂಡುಹಿಡಿಬಹುದು. ಆ ರೀತಿಯ ಒಂದು ಹೆಸರು ತೊಗೊಂಡಿದ್ದೀನಿ. ಇಲ್ಲಿ ನಾನು ಡಿಸೈನ್ ಫೋಕಸ್ ಮಾಡ್ತೀನಿ ಈ ವ್ಯಕ್ತಿಯ ಪ್ರಿಡಿಕ್ಷನ್ ಕೊಡೋದಕ್ಕಿಂತ, ಏಕೆಂದರೆ ಪ್ರಿಡಿಕ್ಷನ್ ಡಿಸ್ಕಷನ್ಸ್ ಮಾಡಿಬಿಟ್ಟಿದ್ದೀವಿ ಆಲ್ರೆಡಿ, ಮತ್ತು ಇದು ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡೋಣ ಅಂತಂದ್ಬಿಟ್ಟು ರೆಕಾರ್ಡ್ ಮಾಡ್ತಾ ಇರೋವಂಥದ್ದು. ನೇಮ್ ಡಿಸೈನ್ ಮಾಡಬೇಕಾದ್ರೆ ಅಷ್ಟು ಈಸಿ ಕೆಲಸನ, ಏನಕ್ಕೆಂದರೆ ಆನ್ಲೈನಲ್ಲಿ ತುಂಬ ಇದೆ ಅಲ್ವಾ, ಸುಮಾರು ಜನ ಹೇಳ್ತಾರೆ, ಸುಮಾರು ಏನೇನೋ ವಿಷಯಗಳು ಹೇಳ್ತಾರೆ. ನಿಮಗೆ ಏನೂ ಗೊತ್ತಿಲ್ಲದಿರೋರಿಗೆ ನಿಮಗೆ ಏನೇನು ತಿಳುವಳಿಕೆ ಇರಬೇಕು, ಯಾರನ್ನೇ ಕೇಳಬೇಕಾದ್ರೂ ಏನೇನು ಗೊತ್ತಿರಬೇಕು, ಮತ್ತು ನೇಮ್ ಡಿಸೈನ್ ಅಂದಾಗ ಕ್ಲೀನಾಗಿ ತಿಳ್ಕೊಂಡು ಇದು ಮಾಡಿ. ಏನಕ್ಕೆ ನೋಟ್ಸ್ ಆಗಲಿ, ಆಲ್ಫಾಬೆಟ್ಸ್ ಆಗಲಿ, ಡೀಟೇಲ್ಸ್ ಆಗಲಿ, ವೀಡಿಯೋಸ್ ಆಗಲಿ ಆಲ್ರೆಡಿ ಶೇರ್ ಮಾಡಿದ್ದೀನಿ. ನೇಮ್ ಕರೆಕ್ಷನ್ ಅಂತೂ ಮಾಡ್ಕೋಬೋದು ನೀವು. ನೇಮ್ ಡಿಸೈನ್ ಅಂತ ಬಂದಾಗ ಏನು ಸ್ಟೆಪ್ ಇನ್ವಾಲ್ವ್ ಆಗುತ್ತೆ ಅಥವಾ ಏನೇನು ಸ್ಟೆಪ್ಸ್ ಇರುತ್ತೆ ಅಂತ ಅಂದ್ಬಿಟ್ಟು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ನಿಧಾನಾಗಿ ನೋಡಿ. ಸೊ ವ್ಯಕ್ತಿ ಏನಂದರೆ ಈಗ ನೋಡಿ ಈ ರೀತಿ ಕಳಿಸ್ತೀರಾ, ಮೊದಲನೇದು ನಿಮ್ಮ ಹೆಸರನ್ನು ಕಳಿಸ್ತೀರಾ, ನಿಮ್ಮ ಡೇಟ್ ಆಫ್ ಬರ್ತ್ ಕಳಿಸ್ತೀರಾ. ಯಾರಿಗಾದರೂ ವೀಡಿಯೋಸ್ಗಳು ನೋಡಿ ಹೊರ್ಗಡೆ ಎಲ್ಲರೂ ಕಲಿತು ಮತ್ತು ಈ ಫ್ರೀ ಕ್ಲಾಸಸ್ ಟ್ರೆಂಡ್ ಏನಿದೆ, ಸೊ ಅಲ್ಲಿಂದ ನಿಮ್ಗೆ ಏನಾದರೂ ಸ್ವಲ್ಪ ಆದರೂ ಐಡಿಯಾ ಇತ್ತು ಅಂತಂದರೆ ಏನು ಮಾಡ್ತೀರಾ, ನಿಮ್ಮ ಡ್ರೈವರ್ ಕಂಡಕ್ಟರ್ ನಂಬರ್ನ ಕೂಡ ಕಳಿಸ್ತೀರಾ. ಇದು ಟೈಪ್ ಮಾಡಿ ಕಳಿಸಿರೋದು ಅವರೇನೆ, ಆಯಿತಾ. ಮೂಲಾಂಕ ಭಾಗ್ಯಾಂಕ ಜಾಸ್ತಿ ಯೂಸ್ ಮಾಡಿದ್ದೀನಿ, ಡ್ರೈವರ್ ಕಂಡಕ್ಟರ್ನ ಯೂಸ್ ಮಾಡಿಲ್ಲ. ಡ್ರೈವರ್ ಡೆಸ್ಟಿನಿ ಎರಡೂ ಮಿಕ್ಸ್ ಮಾಡಿದ್ದಾರೆ, ಆಯಿತು. ಡ್ರೈವರ್ ಕಂಡಕ್ಟರ್ ನಂಬರ್ನ ಯೂಸ್ ಮಾಡಿಲ್ಲ, ಮೂಲಾಂಕ ಭಾಗ್ಯಾಂಕ ಇದು ಮಾಡಿಲ್ಲ. ಈಗ ಏನಾಗುತ್ತೆ ಅಂತಂದರೆ ಈ ರೀತಿ ಕಳಿಸ್ತೀರ. ಮೂರು ಇನ್ಫಾರ್ಮೇಷನ್ ನಮಗೆ ಬಂತು, ಕೊಟ್ಬಿಟ್ಟು ಈಗ ನನಗೆ ನೇಮ್ ಕರೆಕ್ಷನ್ ಮಾಡಿಕೊಡಿ ಅಂತ. ಈ ಹೆಸರೇನಿದೆ, ಹೆಸರು ಪ್ರಿಡಿಕ್ಷನ್ ಫಸ್ಟ್ ಹೇಳ್ತೀವಿ. ಹೆಸರು ನೋಡ್ತಿದ್ದಂಗೆ ಗೊತ್ತಾಗುತ್ತೆ, ಕೆ ಇಂದ ಸ್ಟಾರ್ಟ್ ಆಗ್ತದೆ, ಆ ಇದೆ, ಮಧ್ಯದಲ್ಲಿ AR ಇದೆ, ನೋಡ್ಕೊಂಡು ನಾವು ಹೇಳ್ತೀವಿ ಏನು ಪ್ರಿಡಿಕ್ಷನ್ಸ್, ಬೇಸಿಕ್ ಪ್ರಿಡಿಕ್ಷನ್ಸ್ ಏನು ಕೊಡಬೇಕಂತ ನಾವು ಹೇಳಿರ್ತೀವಿ. ಮತ್ತು ಇಲ್ಲಿ AR ಇದೆ, AR ಇತ್ತು ಅಂತಂದರೆ ಒಳ್ಳೆಯದು. ಇವ್ರದ್ದು ಸ್ವಲ್ಪ ಸಿಗಾಕೊಂಡಿರೋ ನಂಬರ್ಸ್ಗಳು ಸರಿ ಇಲ್ಲ, ಬಟ್ AR ಇದ್ದರೆ ಒಳ್ಳೆಯದು, ಯಾವಾಗಲೂ ದುಡ್ಡು ಕಾಸಿಗೆ ಶಾರ್ಟೇಜ್ ಇರಲ್ಲ ಅಂತ ಹೇಳ್ತೀವಿ. ಯೂಸ್ ಮಾಡ್ತಾರೆ, ಜಾಗ ಒಂದು ಸ್ವಲ್ಪ ಮುಂದೆ ಬರಬೇಕಿತ್ತು, ಸೊ ಪೊಸಿಷನ್ ಅಂತ ಹೇಳ್ತೀವಿ. ಈ ಪೊಸಿಷನ್ ಸ್ವಲ್ಪ ಅಂದರೆ ಒಂದು ಎರಡು ಅಕ್ಷರ ಈ ಕಡೆ ಸಡಿದಿದ್ರೆ ಬೇರೆ ಥರ ಇನ್ನೂ ಜಾಸ್ತಿ ಇರೋದು. ಅದು ಬಿಟ್ಟು ಈಗ ಫುಲ್ ಹೆಸರು KUMARA BP ಅನ್ನೋ ಫುಲ್ ಹೆಸರನ್ನು ನಾನು ಕರೆಕ್ಷನ್ ಮಾಡಬಹುದಾ ಅಂತಂತಂದರೆ ಫಸ್ಟ್ ಏನನ್ನು ನೋಡಬೇಕು ನೀವಾದರೂ ಕೂಡ ಅಂತಂದರೆ, ಫಸ್ಟ್ ಹೆಸರು ತೊಗೋತೀರಾ, ಹೆಸರನ್ನ ನಂಬರಾಗಿ ಕನ್ವರ್ಟ್ ಮಾಡಿದ್ರಿ. ನಂಬರಾಗಿ ಕನ್ವರ್ಟ್ ಮಾಡಿದಂಗೆ 26 ಬಂತು. 26 ಆಲ್ರೆಡಿ ಹೇಳಿದ್ದೆ, ಪುನಃ 2 + 6 ಮಾಡಿದ್ರೆ 8 ಬರುತ್ತೆ, ಆಯಿತಾ. 8ನೇ ನಂಬರ್ ಬಂದಾಸನ ಫಸ್ಟು ದೊಡ್ಡ ಜನಗಳಿಗೆ ಸಪೋರ್ಟ್ ಇರುತ್ತೆ, ನ್ಯಾಯ ಮಾತಾಡ್ತಾರೆ, ಬಟ್ ಕಷ್ಟ ಇರುತ್ತೆ, ಸ್ಟ್ರಗಲ್ ಇರುತ್ತೆ, ಸ್ಕ್ಯಾಮ್ಗಳು ಏನೂ ತಪ್ಪಿಲ್ಲ ಅಂದರೂ ಕೂಡ ಅವ್ರ ಮೇಲೆ ಜನಗಳು ಯಾವಾಗಲೂ ಏನಾರು ಒಂದು ಹೇಳ್ತಾ ಇರ್ತಾರೆ, ಹಿಂದೆ ಬೈತಾ ಇರ್ತಾರೆ, ನಂಬಲ್ಲ.
ಸಾಯೋವರೆಗೂ ವ್ಯಕ್ತಿ ಇವ್ರನ್ನ ಇವರು ಪ್ರೂವ್ ಮಾಡ್ತಾನೇ ಇರಬೇಕು, ಆ ರೀತಿ ಪರಿಸ್ಥಿತಿ ಒಂದು ನಂಬರು. ಸೊ ಹೆಸರು ಟೋಟಲ್ ಏನಿದೆ, ಟೋಟಲ್ ಸರಿ ಇಲ್ಲ. ಟೋಟಲ್ ಏನಿಂದ ಬಂತು ಅಂತಂದರೆ ಇದು ಹೆಸರು, ಅದಾದಮೇಲೆ ಕೆಳಗಡೆ ನಂಬರ್. ಸಾಫ್ಟ್ವೇರ್ ಇದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅಲ್ಲೊಂದು ನೋಟ್ಸ್ ಆ್ಯಂಡ್ PDF ಅಂತಿದೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಇಲ್ಲಿಗೆ ಬರುತ್ತಿದ್ದು, ಅಂದರೆ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಹೆಸರನ್ನ ಟೈಪ್ ಮಾಡಿ ಈ ರೀತಿ ಕೊಡುತ್ತಿದ್ದು. ಇಲ್ಲ ಈ ನಂಬರ್ ಮೆಸೇಜ್ ಮಾಡಿ, ಸಾಫ್ಟ್ವೇರ್ ಅಂತ ಮೆಸೇಜ್ ಮಾಡಿ ನಾನು ಕಳಿಸ್ತೀನಿ. ಇದು ಮೊಬೈಲ್ನ ನ್ಯೂಮರಾಲಜಿ ಸಾಫ್ಟ್ವೇರ್ ಕಳಿಸ್ತೀನಿ, ಇದು ಕಳಿಸ್ತೀನಿ, ಎರಡನ್ನೂ ಯೂಸ್ ಮಾಡ್ಕೊಳ್ಳಿ. ಈಗ ಏನಾಯಿತು, 26ನೇ ನಂಬರ್ ಏನಿದೆ, 24ನೇ ನಂಬರ್ ತಪ್ಪು ಅಂತಾಯಿತು, ಸರಿನಾ? ಫಸ್ಟ್ ಹೆಸರೇ ಮಿಸ್ಟೇಕು. ಇದೇನ ಡೈರೆಕ್ಟಾಗಿ ನೇಮ್ನ ಸೆಟ್ ಮಾಡ್ತಾ ಒಂದೇ ನಂಬರ್ಗೆ ಇದು ಮಾಡಿಕೊಂಡು ನೇಮ್ ಟೋಟಲ್ ಮಾತ್ರ ಫೋಕಸ್ ಮಾಡಬೇಡಿ. ನೆಕ್ಸ್ಟ್ ಸ್ಟೆಪ್, ಸ್ಟೂಡೆಂಟ್ಸ್ಗಳಾಗಿ ನೀವುಗಳು ಏನು ಕಲಿತಿದ್ದೀರ ನೀವುಗಳು, ನೆಕ್ಸ್ಟ್ ಸ್ಟೆಪ್ ಹೋಗಿ KUMARA BP ಅಂತಿದ್ರು ಕೂಡ ಕರೆಯೋದೇನಂತ ನಾವು ಕುಮಾರ, ಅಥವಾ ಇನ್ನು ಇದ್ರಲ್ಲಿ ಬಂದು ಕುಮಾರ್, ಕುಮಾರ ಅಂತಿರೋದನ್ನ ಕುಮಾರ್ ಅಂತ ಕರಿತೀವಿ, ಸರಿನಾ? ಕುಮಾರ್ ಅಂತ ಕರೆದ್ರೆ ಏನಾಯಿತು, ಒಂದು ಎ ಇಲ್ಲ, ಒಂದು ಎ ಇಲ್ಲ ಅಂದರೆ ಒಂದೇ ನಂಬರ್ ಇಲ್ಲ, ಸರಿ ಆಯಿತು. ಏನಾಯಿತು, 15 ಆಯಿತು, 15ರಿಂದ 6 ಇನ್ನೇನಾಯ್ತಲ್ಲ, name correction easy, name correction ಮಾಡ್ಬೋದು. ಬಟ್ ಈಗ ಬಂದು ಇನಿಷಿಯಲ್ನ ಸೇರಿಸ್ಬೇಕು. ಕುಮಾರ್ ಅಂತ ನಾವು ಇದನ್ನು 15ಕ್ಕೆ ಮಾಡಿದ್ರೂ ಕೂಡ ಇದು ಪುನಃ ಟೋಟಲ್ 10 ಬರುತ್ತೆ. ಸೊ ಏನಾಯಿತು, 25, 25 ಪುನಃ 7 ಆಯಿತು, ಸರಿನಾ? ಇನಿಷಿಯಲ್ಗಳನ್ನ ಕೂಡಿಸಿದಾಗ ಈ ಹೆಸರು ಸರಿ ಬರ್ತಿಲ್ಲ. ಕುಮಾರ ಅಂತ ಇದ್ರೂ ಕೂಡ ಕುಮಾರ್ ಅಂತ ಕರೆಯೋದ್ರಿಂದ ಕೂಡ ಇವರಿಗೆ ಆಗಿರುತ್ತೆ ಲಾಭ. ಮತ್ತು ಫೈನಾನ್ಷಿಯಲಿ ಯೂಶ್ವಲಿ ಪಿಕಪ್ ಆಗಿರುತ್ತೆ. ಏನಂದರೆ ಇವ್ರದ್ದು ಅರ್ನಿಂಗು ಕೂಡ ಸ್ಟೇಬಲ್ ಇರುತ್ತೆ. ಇಲ್ಲಿ ಆಲ್ಫಾಬೆಟ್ಸ್ಗಳು ಏನು ಉಪಯೋಗಿಸ್ತಿದ್ದಾರೆ ಅದ್ರ ಮೇಲೆ ಕುಮಾರ್ ಅನ್ನೋರಿಗೆ ಒಂದಲ್ಲ ಎರಡಲ್ಲ ಆರು ಒಟ್ಟಲ್ಲಿ ಏನೋ ಮಾಡಿ ವ್ಯವಹಾರ ಮಾಡ್ತಾ ಇರ್ತಾರೆ ಇವರು. ಆಯಿತು, ನೇಮ್ ಕರೆಕ್ಷನ್ ಈಸಿ ಮುಗ್ದೇ ಹೋಯಿತು. ಈಗೇನಾಯಿತು, ಇನಿಷಿಯಲ್ ಸೆಟ್ ಮಾಡೋಕ್ಕಾಗ್ತಿದ್ದಿಲ್ಲ, ಇನಿಷಿಯಲ್ ಸೇರಿಸಲೇಬೇಕು. ಡಾಕ್ಯುಮೆಂಟು ಕೊಡಲ್ಲ ಅಂತಂದರೆ ಕುಮಾರ್ ಅಂತ ಯೂಸ್ ಮಾಡಿದ್ರೆ ಸಾಕು, ಬೇರೆ ಏನೂ ಬೇಡ, ಕುಮಾರ್ ಅಂದರೆ ಸಾಕು. ಕುಮಾರ ಅಂತಲೇ ಕರೀತಾರೆ ಅಂದರೆ, ಅಥವಾ ಯಾವ್ದಾದ್ರು ಬರ್ತ್ ನೇಮ್ ಏನಾದ್ರು ಇತ್ತು ಅಂತಂದರೆ ಆ ಟೈಮಲ್ಲಿ ಪ್ರಾಬ್ಲಮ್. ಸೊ ನೇಮ್ ಚೇಂಜ್ ಮಾಡೋಕೆ ಆಪ್ಷನ್ ಇಲ್ಲ ಅಂದರೆ ಕುಮಾರ್ ಅಂತ ಯೂಸ್ ಮಾಡಿ, ಕುಮಾರ ವೇಸ್ಟ್ ಆಯಿತಾ. ಅದಾದಮೇಲೆ ಈಗ ಒಂದು ಎಮ್ ಹಾಕ್ಬಿಡೋದು, ಒಂದು ಯು ಹಾಕ್ಬಿಡೋದು, ಆ ರೀತಿ ಮಾಡಬೇಡಿ. ಆ ರೀತಿ ಅಂದರೆ ಆ ಅಕ್ಷರಗಳು ನಿಮ್ಗೆ ಯೂಸ್ ಮಾಡಬೇಕಾ ಯೂಸ್ ಮಾಡಬಾರ್ದು ಅನ್ನೋದು ಈಗ ನೀವುಗಳು ಡಿಸೈನ್ ಮಾಡಬೇಕಾದ್ರೆ ಕೂಡ ಈ ರೀತಿ ಚಾರ್ಟ್ನ ಒಂದು ಚಾರ್ಟ್ ಮಾತ್ರ ತೋರಿಸ್ತಿದ್ದೀನಿ, ಬೇರೆ ಚಾರ್ಟ್ಗಳು ಯಾರಿಗೂ ಅಭ್ಯಾಸ ಇಲ್ಲ, ನಿಮಗೆ ಎರಡೂ ಚಾರ್ಟ್ ಬರ್ಕೊಳ್ಳಿ ನೀವು, ಆಯಿತಾ. ಈ ರೀತಿ ಹೆಸರಲ್ಲಿ ಈಗ ನಾನು ವ್ಯಕ್ತಿಗೆ 6ನೇ ನಂಬರ್ ಕೊಡಬಹುದಾ ಅನ್ನೋದಕ್ಕೆ ಮೊದಲನೇದು ಬಂದು ಏನು ಮಾಡಬೇಕು, ನಾವು ಚಾರ್ಟ್ನ ನೋಡಬೇಕು. ಡೇಟ್ ಆಫ್ ಬರ್ತ್ ಹಾಕ್ತೀರಾ, ಚಾರ್ಟ್ ರೆಡಿ ಆಗುತ್ತೆ. ಸೊ ಯಾವ್ಯಾವ ನಂಬರ್ಗಳಿಲ್ಲ ಎಲ್ಲನೂ ನೋಡ್ತೀರಾ. 6ನೇ ನಂಬರ್ ಕೂಡ ಮಿಸ್ಸಿಂಗ್ ಇತ್ತು, ಕುಮಾರ್ ಅಂತ ಕರೆಯೋದ್ರಿಂದ 6ನೇ ನಂಬರ್ ಬರ್ತಾ ಇದೆ. 6ನೇ ನಂಬರ್ ಬಂದರೆ ಈ ಒಂದು ಪ್ಲೇನ್ ಏನಿದೆ, ಆ್ಯಕ್ಷನ್ ಪ್ಲೇನ್, ಇದು ಫುಲ್ಫಿಲ್ ಆಗ್ತಾ ಇದೆ.
ಸರಿನಾ? ಈಗ ಇರೋ ನಂಬರ್ಸ್ಗಳು ಸ್ಟೇಬಲ್ ಆಗಿದೆಯಾ ಅಂದರೆ ನೋಡಿ, 1ನೇ ನಂಬರ್ ಜಾಸ್ತಿ ಇದೆ 2ಕ್ಕಿಂತ, 9ನೇ ನಂಬರ್ 2ಕ್ಕಿಂತ ಜಾಸ್ತಿ ಇದೆ. ಎಲ್ಲೋ ಒಂದು ಕಡೆ ಯಾವ ನಂಬರ್ಸು ಪಾಸಿಟಿವ್ ರಿಸಲ್ಟ್ ಕೊಡಬೇಕು, ಅದು ನೆಗೆಟಿವ್ ರಿಸಲ್ಟ್ ಕೊಡ್ತಾ ಇರುತ್ತೆ. ಅದಕ್ಕೆ ಅದರದ್ದೇ ಆದ ರೀತಿಲಿ ಕಾರ್ನೆಟ್ ಆಗಲಿ, ಸನ್ಸ್ಟೋನ್ ಆಗಲಿ, ಕ್ಲಿಯರ್ ಕ್ವಾರ್ಟ್ಸ್ ಆಗಲಿ, ಕ್ರಿಸ್ಟಲ್ಸ್ ಮೇಲೆ ಬರ್ತೀನಿ ಅಂತಂದರೆ, ಪೂಜೆಗಳಂತ ಬಂದಾಗ ಕೆಲವು ದೇವಸ್ಥಾನಗಳು ರೆಗ್ಯುಲರಾಗಿ ಹೋಗೋದಾಗಲಿ, ಕೆಲವು ಪರ್ಟಿಕ್ಯುಲರ್ ಸ್ವೀಟ್ಸ್ನ ಹಂಚೋದಾಗಲಿ, ಅದು ನೀವೇನು ಕಲ್ತಿದ್ದೀರಾ ಅದನ್ನು ಸಜೆಷನ್ಸ್ ಆಗಿ ಕೊಡ್ತೀರಾ, ಆಯಿತಾ? ಈ ವ್ಯಕ್ತಿ ಯಾವ್ಯಾವುದನ್ನು ಆ್ಯಕ್ಟಿವೇಟ್ ಮಾಡ್ಕೋಬೇಕು, ಎಮೋಷ್ನಲ್ ಪ್ಲೇನಲ್ಲಿ ಇಲ್ಲ. ಸೊ ಎಮೋಷನ್ಸ್ ಅನ್ನೋದು ಈ ವ್ಯಕ್ತಿಗೆ ಅಷ್ಟೊಂದು ಇರಲ್ಲ. ಈಗೇನು ಮಾಡ್ತೀರಾ ನೀವು, ಲಕ್ಕಿ ನಂಬರ್ ಕಾನ್ಸೆಪ್ಟು ಬರ್ತೀರ. ಸೊ ಅದೃಷ್ಟ ಸಂಖ್ಯೆ ಯಾವುದು ಅಂತ ನೋಡ್ತೀರಾ. ಯಾವ ರೀತಿ ನೋಡ್ತೀರಾ? ಸಾಫ್ಟ್ವೇರ್ ಗೊತ್ತಿರೋ ಸಾಫ್ಟ್ವೇರಲ್ಲಿ ಚೆಕ್ ಮಾಡಿ, ಸಾಫ್ಟ್ವೇರ್ ಚೆಕ್ ಮಾಡಿಬಿಟ್ಟು ಮಾಮೂಲಿ KQ ಏನಿದೆ ಕಳಿಸ್ತೀರಾ, ಬರುತ್ತೆ. ಇಲ್ಲಿ ಈಗ ಸ್ವಲ್ಪ ಹುಷಾರಾಗಿರಿ. ಲಕ್ಕಿ ನಂಬರ್ ಎಷ್ಟು? 135. ನ್ಯೂಟ್ರಲ್ ಏನು? 679. ಅನ್ಲಕ್ಕಿ ಏನು? 248. ನ್ಯೂಟ್ರಲ್ ಇದ್ದರೂ ಕೂಡ ಕುಮಾರನ ಹೆಸರನ್ನು ಉಪಯೋಗಿಸಬಹುದು, ಬೇರೆ ಆಪ್ಷನ್ ಇಲ್ಲ ವ್ಯಕ್ತಿಗೆ. ರೇಟಿಂಗ್ ನೋಡಿ, ಔಟ್ ಆಫ್ 5 4.5 ತೋರಿಸ್ತಾ ಇದೆ. 4.5 ರೇಟಿಂಗ್ ಇದ್ದರೆ ತುಂಬ ಚೆನ್ನಾಗಿರ್ತಾರೆ ಅಂತ. ಆದರೆ ಚಾರ್ಟ್ ತೋರಿಸ್ತಾರೆ, ಚಾರ್ಟ್ ಹೇಳ್ತಾರೋ ಸ್ಟೋರಿನೇ ಬೇರೆ. ಚಾರ್ಟಲ್ಲಿ ತುಂಬ ನಂಬರ್ಗಳು ಮಿಸ್ಸಿಂಗ್, ಎಸ್ಪೆಷಲಿ ಲಕ್ಕಿ ನಂಬರ್ಸ್ಗಳು. ಲಕ್ಕಿ ನಂಬರ್ಸ್ಗಳು ಮಿಸ್ಸಿಂಗ್. ಇಲ್ಲಿ ಲಕ್ಕಿ ನಂಬರ್ ಇದೆ, ಬಟ್ ಜಾಸ್ತಿ ಇದೆ. ಅದು ಕೂಡ ಎಲ್ಲಿಂದ ಬರ್ತಾ ಇದೆ? ಕಂಡಕ್ಟರ್ ನಂಬರ್, ಡೆಸ್ಟಿನಿ ನಂಬರ್ ಅಂತ ಹೇಳಿದ್ರಲ್ವಾ. ಒಂದು strong zone, date of birth strong zone, ಇದು ಲೂಸಾಗಿ ಹೋಗ್ತಾ ಇದೆ. ಸೊ ಒನ್ ಎಫೆಕ್ಟ್ ಇರುತ್ತೆ ಅಂತ ಅಂದ್ಕೊಳ್ಳಿ. ಓನಾಗಿ ಬಿಸ್ನೆಸ್ ಮಾಡಿದ್ರು ಪ್ರಾಬ್ಲಮ್ ಅಲ್ಲ. ಈಗ ಇಲ್ಲಿ ಫೇಲ್ ಆಗೋದಿಲ್ಲ ಅಂದರೆ ಯಾವ ಬಿಸ್ನೆಸ್ ಮಾಡ್ತಾರೆ ಅಲ್ಲಿ ಫೇಲ್ ಆಗ್ತಾರೆ. ಸೊ 9ಗಳೇನು ರಿಪೀಟ್ ಆಗ್ತಾ ಇದೆ ಅದು ಕೂಡ 2 9 ಇಲ್ಲಿ ಸ್ಕಿಪ್ ಮಾಡ್ತೀನಿ ಅಂದರು 9 and 9. So dominance ಅಂತ ಏನಿದೆ, ಸ್ಕಿಪ್ ಮಾಡೋದಂದ್ರೆ ಯಾವ ಥರ ಅಂದರೆ ಹೇಳ್ತೀನಿ, ಸ್ಕಿಪ್ ಕನ್ಫ್ಯೂಷನ್ ಆಗಬೇಡಿ. ಯಾವತ್ತೂ ಯಾವ ನಂಬರ್ಸ್ಗಳನ್ನ ತೆಗಿಯಂಗಿಲ್ಲ. If in case weaker zone ಅಂತ ಅಂದ್ಕೊಂಡ್ರೆ, ಅಂದರೆ ಈಗ ಈ ನಂಬರ್ 1990 ತುಂಬ ಜನ ಹುಟ್ಟಿರ್ತಾರೆ, ಆ ರೀತಿ ನಾನು ಏನಾದ್ರು ನೆಗ್ಲೆಕ್ಟ್ ಮಾಡ್ತೀನಿ ಅಂತಂದ್ರೂ ಕೂಡ 9 9 ಬರ್ತಿರೋದು ಸ್ಟ್ರಾಂಗ್ ಝೋನಿಂದನೇ, ಸರಿನಾ? ಸೊ ಈಗ ನೀವೇನು ಮಾಡಬೇಕು, ಎರಡು ನಂಬರ್ ನೋಡಿದ್ರಿ, ಬಿಸ್ನೆಸ್ ಮಾಡ್ತಾರೆ ಅಂತ ಗೊತ್ತಾಯಿತು, ಕೋಪ ಹಠ ಎಲ್ಲನೂ ಗೊತ್ತಾಗುತ್ತೆ ನಿಮಗೆ. 1 1 9 9, ಹಾಂ, ಒಂದು 6ನೇ ನಂಬರ್ ಕೂಡ ಬಂತು. ಸೊ ಫೈನಾನ್ಷಿಯಲಿ ಕೂಡ ಚೆನ್ನಾಗಿರ್ತಾರೆ, ತುಂಬ ಜನ ರೆಕಗ್ನಿಷನ್, ಫೇಮು, ಸ್ವಲ್ಪ ಆಸೆ ಜಾಸ್ತಿ ಇರುತ್ತೆ, ಈ ರೀತಿ ಇರ್ತಾರೆ. ಈಗ ಇಂಥವರಿಗೆ ಈಗ ನೀವು ಹೆಸರನ್ನ ಸೆಟ್ ಮಾಡಬೇಕಾದ್ರೆ ನಂಬರ್ ಏನು ಕೊಡಬೇಕಂತ ಎಲ್ಲರಿಗೂ ಗೊತ್ತಾಯ್ತಲ್ವ, ಯಾವ ನಂಬರ್ಸ್ ಕೊಡಬೇಕು ಅಂತ ಅಂದ್ಬಿಟ್ಟು, ಮತ್ತು ಯಾವ ನಂಬರ್ಸ್ ಅವಾಯ್ಡ್ ಮಾಡಬೇಕು. 5 ಟೋಟಲಲ್ಲಿ 41 ಅವಾಯ್ಡ್ ಮಾಡಿ. ಇವರು 41 ಸಜೆಸ್ಟ್ ಮಾಡೋಕೆ ಹೋಗಬೇಡಿ, 41ಗಿಂತ ಬೇರೆ ನಂಬರ್ಸ್ಗಳು ಇನ್ನೂ ಚೆನ್ನಾಗಿ, ಬೇರೆ ಏನು ಕೊಟ್ಟಿದ್ದೀನಲ್ಲ ಆ ನಂಬರ್ಸ್ಗಳು ಕೊಟ್ಟು ಸಜೆಸ್ಟ್ ಮಾಡಿ. 41 ಅವಾಯ್ಡ್ ಮಾಡಿಸಿ ಇವರಿಗೆ. ಟೋಟಲ್ 41 ಬೇಡ, 5 ಕೊಟ್ಟರೆ ಆಯಿತಾ. 6 ಕೊಟ್ಟರೆ 42 ಸ್ಕಿಪ್ ಮಾಡಿ, ನೆಕ್ಸ್ಟ್ ಆಪ್ಷನ್ ಇದೆಯಲ್ಲ ಅದನ್ನು ಕೊಡಿ, ಅದೆರಡೂ ಸ್ಕಿಪ್ ಮಾಡಿಸಿ, ಆಯಿತಾ. ರೆಮಿಡಿ ಅಂತ ಬಂದಾಗ ಏನು ಮಾಡ್ತೀರಾ, 7ಗೆ ಮಾಡಿಸ್ತೀರಾ, 3ಗೆ ಮಾಡಿಸ್ತೀರಾ, 4ಗೆ ಮಾಡಿಸ್ತೀರಾ. ಈಗ ನೇಮು 6ಗೆ ಫಿಟ್ ಮಾಡೋದಾದಮೇಲೆ 3 ರೆಮಿಡೀಸ್ ಮಾಡೋಂಗಿಲ್ಲ, ಆಯಿತಾ. ಮಾಡ್ಬೋದು ಮಾಡಬಾರ್ದು, ಅದಕ್ಕೂ ಇದಕ್ಕೂ ಎಫೆಕ್ಟ್ ಆಗಲ್ಲ, ಏನೇನೋ ಹೇಳ್ತಾರೆ. ಬಟ್ 3ದು ರೆಮಿಡೀಸ್ ಯೂಶ್ವಲಿ ವರ್ಕ್ ಆಗಲ್ಲ. ಮತ್ತು ಎಲ್ಲ ನಂಬರ್ಸ್ಗೂ ರೆಮಿಡೀಸ್ ಮಾಡಿದಾಗ ಕೂರಬೇಡಿ. 3 ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ, 7ಅನ್ನು ಪುಷ್ ಮಾಡಿ. 7ಗೇನು ಗೋಲ್ಡ್ ರಿಲೇಟೆಡ್ ಅದು ಇದು ಸಜೆಷನ್ಸ್ ಏನಿರುತ್ತೆ ಅದನ್ನು ಕೊಡಿ.
ಕಲ್ತಿರೋದೆಲ್ಲಾನು ರೆಮಿಡೀಸ್ಗಳೇನು ಲಿಸ್ಟ್ ಇತ್ತು ಅದರಲ್ಲಿ ತೆಗೆದು 7 ಆ್ಯಕ್ಟಿವೇಟ್ ಮಾಡಿ. 2 ಯೂಸ್ ಇಲ್ಲ, 2 ಯೂಶ್ವಲಿ ನಾವು ಏನು ರೆಸೊನೇಟ್ ಮಾಡೋಕ್ಕೆ ಹೋಗಲ್ಲ, ಟೆಂಪಲ್ಸ್ಗೆ ಹೋಗೋದ್ರಿಂದ ಬ್ಯಾಲೆನ್ಸ್ ಆಗುತ್ತದು. ಎಫೆಕ್ಟ್ ಕೂಡ ಸೆಂಟರ್ ಟೆಂಪ್ರರಿಲಿ ಒಂದು ಒಂದೊಂದು ಒಂದು ಸ್ವಲ್ಪ ಫಾಸ್ಟ್ ಇರುತ್ತೆ ಅದರದ್ದು. 4 ಅವಶ್ಯಕತೆ ಇದೆ, 4ಗೆ ಏನು ಕೊಡಬೇಕು ಅದನ್ನು ಕೊಡಿ, ಗುಡ್ ರಿಲೇಟೆಡ್. ಇಷ್ಟು ಮಾಡಿದ್ರೆ personal consultation with name suggestion ಎರಡೂ ಆಗೋಗ್ಬಿಡುತ್ತೆ ಕೆಲಸ. ನೇಮ್ ಸೆಟ್ ಮಾಡೋದು ಹೆಂಗೆ ಈಗ ಅದನ್ನು ಹೇಳಿ. 27 ಬರ್ತಾ ಇದೆ, 25 ಬರ್ತಾ ಇದೆ ಟೋಟಲ್ಲು. 25 ಏನೇ ಕೊಡ್ತೀರಾ? 15ಕ್ಕೆ ಮಾಡಿದೆ ಅಂದರೆ ನಾನು PP ಇನ್ಸೂರೆನ್ಸಲ್ಲಿ 25, 27 ಕೊಡ್ತೀರಾ, 25 ಕೊಡ್ತೀರಾ? 2 + 5 7, 25 ಕೊಡಬಹುದಾ? ಸರ್ ನೇಮ್ ಹಾಕೋದ್ರಿಂದ ಚೇಂಜ್ ಆಗುತ್ತಾ? ಕಮ್ಯುನಿಟಿ ನೇಮ್ ಹಾಕೋದ್ರಿಂದ ಚೇಂಜ್ ಆಗುತ್ತಾ? ಈ ರೀತಿ ಒಂದಷ್ಟು ಡಿಸ್ಕಷನ್ಸ್ಗಳನ್ನ ಮಾಡಿಕೊಂಡು ಅದಾದ ಮೇಲೆ ಟೋಟಲ್ನ ಮ್ಯಾಚ್ ಮಾಡಬೇಕು. ಎಲ್ಲ ಇಷ್ಟೆಲ್ಲ ಮಾಡಿದ್ರೂ ಕೂಡ ಏನಾಗುತ್ತೆ, ಫುಲ್ ಟೋಟಲ್ನ ಪ್ರಾಪರಾಗಿ ಇದು ಮಾಡಿ. ಕುಮಾರ್ ಅನ್ನೋ ಹೆಸರೇನಿದೆ, ಕುಮಾರ್ ಅನ್ನೋದು ಇವರಿಗೆ ನಡೆಯುತ್ತೆ. ಸೊ ಕುಮಾರ್ ಅಂತ ಯೂಸ್ ಮಾಡ್ಕೊಂಡಿದ್ರೆ ಸಾಕು ಅವರು. ನೇಮ್ ರೀಡಿಸೈನ್ ಮಾಡೋದು ಒಳ್ಳೆಯದು, full A to Z. But ಇಲ್ಲ ಎಲ್ಲರಿಗೂ ಜನಗಳ ಪರಿಚಯ ಕುಮಾರ್ ಅಂತ ಏನಿದೆ ಕುಮಾರ್ ಯೂಸ್ ಮಾಡ್ತಾಯಿದ್ರೆ ಸಾಕು. ಬಟ್ ಇದೇನು ಡಾಕ್ಯುಮೆಂಟ್ಸಲ್ಲಿ ಬರೀತೀವಿ, ಈ ಡಾಕ್ಯುಮೆಂಟ್ಸಲ್ಲಿ ಬರೆಯೋದು ಕೂಡ ಎಫೆಕ್ಟ್ ಇರುತ್ತೆ. ಎಲ್ಲ ಕಡೆ ಡಾಕ್ಯುಮೆಂಟ್ಸ್ ತಾನೆ, ಅಕೌಂಟ್ ನಂಬರ್ ಎಲ್ಲ ಅದರಲ್ಲೂ ಇದೇನೆ. ಸೊ ನೀವು ಟ್ರಾನ್ಸಾಕ್ಷನ್ಸ್ ಜಾಸ್ತಿ ಮಾಡ್ತೀರಾ, ಅಗ್ರಿಮೆಂಟ್ಸ್ಗಳು ಜಾಸ್ತಿ ಮಾಡ್ತೀರಾ ಅಂದರೆ ಅಲ್ಲಿ ಒರಿಜಿನಲ್ ನೇಮೇ ಇರಬೇಕು. ಆಗ ಒರಿಜಿನಲ್ ನೇಮ್ ಎಫೆಕ್ಟು ಜಾಸ್ತಿ ಇರುತ್ತೆ. ಕೆಲವು ಇವರು 100% ಬಿಸ್ನೆಸ್ ಆಲ್ರೆಡಿ ಮಾತಾಡಿದ್ದೀನಿ, ಬಟ್ ಬಿಸ್ನೆಸ್ಗೆ ಹೋಗ್ತಾರೆ ಇವರು. ಏನಕ್ಕೆ 1199 ಕಾಂಬಿನೇಷನ್ ಯೂಶ್ವಲಿ ಸ್ವಲ್ಪ ತಲೆ ಬಗ್ಗಲ್ಲ ಅವರು, ಅದೇ ಥರ ಇರ್ತಾರೆ. ಬಟ್ ಕೇಳೋದು ಬೇಕು, ಕಲಿಬೇಕು, ಅದೆಲ್ಲ ಸ್ವಲ್ಪ ಇವರು ತುಂಬ ಬೇಗ ಅಡಾಪ್ಟ್ ಆದರೆ ಒಳ್ಳೆಯದು. ಎಷ್ಟೇ ಇದ್ರೂ ಕೂಡ ಸಜೆಷನ್ಸ್ ತೊಗೊಂಡು ಕೇರ್ಲೆಸ್ ಮಾಡೋ ಕ್ಯಾರೆಕ್ಟರ್ ಇರುತ್ತೆ ಇವ್ರದ್ದು. ಸೊ ಹಾಗಾಗಿ ಇವ್ರದ್ದು ರಿಸಲ್ಟ್ಗಳು ಮಿಕ್ಸ್ ಮಿಕ್ಸ್ ಇರುತ್ತೆ. ಈಗ ಇವರು ಸಜೆಷನ್ ಮಾಡಬೇಕಾಗಿರೋದಿಲ್ಲ ಅಂದರೆ ಡಾಕ್ಯುಮೆಂಟ್ಸಲ್ಲಿ ಇವ್ರು ಬಿಸ್ನೆಸ್ ಮಾಡ್ತಾರೆ ಅಂದರೆ ಡಾಕ್ಯುಮೆಂಟಲ್ಲಿ ಸೇಮ್ ನೇಮ್ ಬರುತ್ತೆ, ಲೆಟರ್ ರೆಡಿ ಮಾಡಿದ್ರೆ ಅಲ್ಲಿ ಸೇಮ್ ನೇಮ್ ಬರುತ್ತೆ, ಅಲ್ಲಿ ನಿಮ್ಗೆ ಇಷ್ಟ ಬಂದಿರೋ ನೇಮ್ ಇಟ್ಕೊಳ್ಳೋಂಗಿಲ್ಲ, ಕಾಂಟ್ಯಾಕ್ಟ್ ನಂಬರ್ಸ್ಗಳು ಕರೆಕ್ಟಾಗಿರಬೇಕು. ಈಗ ಇಲ್ಲಿ ಸೆಕೆಂಡ್ ನೇಮ್ ಏನು ಮಾಡ್ತಿರಲ್ಲ ಅಂದರೆ ಫುಲ್ ಕಂಪ್ಲೀಟ್ ನೇಮ್ ಡಿಸೈನ್ ಮಾಡ್ತಿರಲ್ಲ, ಇಲ್ಲಿ ಪ್ರಾಬ್ಲಮ್ ಇರೋದು. ಸೊ ಗೌರ್ಮೆಂಟ್ ರಿಲೇಟೆಡ್ ಡಾಕ್ಯುಮೆಂಟ್ಸ್ ಆಯಿತು ಅಂದರೆ ನೇಮ್ ಡಿಸೈನ್ ಮಾಡಿಸಿ ಹೊಸ ನೇಮ್ ಇಟ್ಟು ರೆಡಿ ಮಾಡಿ ಆ ಥರ ಮಾಡಿದ್ರೆ ಒಳ್ಳೆಯದು. ನಾರ್ಮಲ್ ಯೂಸ್ ಮಾಡ್ತಿದ್ದೀರಾ ಅಂತಂದರೆ ಕುಮಾರ್ ಅಷ್ಟೇ, ನಿಮಗಿದೆಲ್ಲ ತೆಗಿಬೇಕು. A B P ಮೂರು ಯೂಸ್ ಮಾಡೋಂಗಿಲ್ಲ. ಕುಮಾರ್ ಅನ್ನೋದ್ರಿಂದ AR ಒಳಗಡೆ ಏನಿದೆ ಅದರಿಂದ ಅದ್ರ ಕೆಲಸ ಮಾಡುತ್ತೆ. ಚಾಲಕು ಕೂಡ ಇರ್ತಾರೆ, ಚಾಲಾಕಿತನ ಅಂತ ಏನು ಹೇಳ್ತೀವಿ ತುಂಬ ಜಾಸ್ತಿ ಇರುತ್ತೆ ಇವರಿಗೆ. ಸೊ ಸ್ಟ್ರೀಟ್ ಮಾಡಿದ್ರೆ ಮಾಡ್ತಾರೆ, ಇವೆಲ್ಲ ಆಗುತ್ತೆ ಇವ್ರದ್ದು. ಕಮ್ಯುನಿಕೇಷನ್ ಆಗಿರ್ಬೋದು ಏನಾರೋದು, ಮತ್ತು ಮನಿ ಕೂಡ, ಮನಿ ಮತ್ತು ಮೂಡ್ ಸ್ವಿಂಗ್ ಸ್ವಲ್ಪ ಇರುತ್ತೆ. ಈ ರೀತಿ ಒಂದು ಹೆಸರು. ಈಗ ಇಷ್ಟನ್ನು ನೋಡಿ ನೀವು ಸಜೆಸ್ಟ್ ಮಾಡಬೇಕಾದ್ರೆ ನೇಮ್ ಕರೆಕ್ಷನ್ ಈಸಿ ಇತ್ತು, ಬಟ್ ನೇಮ್ ಡಿಸೈನ್ ಯಾಕೆ ಸಜೆಸ್ಟ್ ಮಾಡ್ತಿದ್ದೀರ ಅಂದರೆ ಅದನ್ನು ಹೇಳಬೇಕು ಅವ್ರಿಗೆ ಕ್ಲೀನಾಗಿ. ಅವ್ರೇನೂ ಮಾಡಲ್ಲ ಅಂದರೆ ಪ್ರಾಬ್ಲಮ್ ಇಲ್ಲ. ಡಾಕ್ಯುಮೆಂಟ್ಸಲ್ಲಿ KUMARA BP ಅನ್ನೋದು ಜಾಸ್ತಿ ರೆಸೊನೇಟ್ ಆದರೆ ಅದರ ಎಫೆಕ್ಟ್ ಲೈಫ್ ಲಾಂಗ್ ಇರುತ್ತೆ. ಏನಕ್ಕೆ ಆ ಟೋಟಲೇ ಚೆನ್ನಾಗಿಲ್ಲ.
ಆಯಿತಾ? ಯಾವ್ದಾದ್ರು ಸಾಫ್ಟ್ವೇರ್ಗಳಲ್ಲಿ ಕೊಟ್ಟಾಗ ಏನು ಮಾಡುತ್ತೆ, ಫಸ್ಟ್ ಹೆಸರು ಟೋಟಲ್ ಮಾಡುತ್ತೆ, ಕಿಂಗ್ ಆ್ಯಂಡ್ ಕ್ವೀನ್ ಕಂಪೇರ್ ಮಾಡುತ್ತೆ, ನೇಮ್ ರಿಜೆಕ್ಟ್ ಮಾಡುತ್ತೆ. ಬಟ್ ನೇಮ್ ಯೂಸ್ ಮಾಡ್ಬೋದು ಇವರು ಮಾತಾಡೋ, ಇವ್ರಿಗೆ ಏನು ಕರೀತಾರೆ ಹೆಸರು ಯೂಸ್ ಆಗ್ತಿದೆ, ಬಟ್ ಡಾಕ್ಯುಮೆಂಟ್ ಹೆಸರು ಪ್ರಾಬ್ಲಮ್. ಸೊ ಎಲ್ಲರಿಗೂ ಪರಿಸ್ಥಿತಿಗಳು ಸೇಮ್ ಚೇಂಜ್ ಇರುತ್ತೆ. ಅದಕ್ಕೇ without proper consultation, without discussions name design ಆಗಲಿ ಮೊಬೈಲ್ ಡಿಸೈನ್ಸ್ ಆಗಲಿ ಆಗಲ್ಲ. ಎಲ್ಲನೂ ಕೇಳಬೇಕು ಒಂದಷ್ಟು ಕ್ವಶನ್ಸ್ಗಳು ಎಲ್ಲನೂ. ಬರೀ ಟೋಟಲ್ ಫೋಕಸ್ ಮಾಡಿದ್ರೆ ಈಗ ಯಾರಿಗಾರು ಗೊತ್ತಿರುತ್ತೆ ಇಲ್ಲಿ ಲಾಜಿಕ್ಕಾಗ ಬಂದಾಗ ಮಾಡಿದ್ವಿ, ಇದು ಮಾಡಿದ್ವಿ, ಅದು ಹಾಕ್ಬಿಟ್ವಿ, ಇದು ಹಾಕ್ಬಿಟ್ವಿ, ಸರಿ ಆಯಿತು. ಅಕ್ಷರ ಕಿತ್ತಾಕ್ತಿದ್ವಿ, ಎ ಒಂದೇನು 1 1 ಆಲ್ರೆಡಿ ಬ್ಯಾಲೆನ್ಸ್ ಇದೆ, ತೆಗೀರಿ ಒಂದು, ಏನಾಗಲ್ಲ. ಅಕ್ಷರ ಏನು ಹಾಕ್ತೀವಿ ಆ ನಂಬರ್ ಸೆಟ್ ಆಗುತ್ತಾ ನೋಡಬೇಕು. ಸೊ ಈ ಥರ ಸುಮಾರು ಕೆಲಸಗಳು ನೋಡಿಕೊಂಡು ಯಾವಾಗಲೂ ನೇಮ್ ಡಿಸೈನ್ನ ಮಾಡೋದು, ಆಯಿತಾ? ಇಷ್ಟು ಡೀಟೇಲಾಗಿಯೇ ನೀವು ಕೂಡ ಮಾಡಬೇಕು. ಅರ್ಜೆಂಟ್ ಅರ್ಜೆಂಟ್ ಮಾಡೋದು, ಟೋಟಲ್ ಮಾಡೋದು, ಕರೆಕ್ಷನ್ ಮಾಡಿಕೊಟ್ಬಿಡೋದು, ಒಂದು ಅಕ್ಷರ ಹಾಕ್ಬಿಡೋದು, ಈ ರೀತಿ ಮಾಡಬೇಡಿ. ಡಿಸ್ಕಷನ್ಸ್ ಆಗಬೇಕು, ಮಾತಾಡಬೇಕು, ಒಂದು 20 ನಿಮಿಷ ಮಾತಾಡಿಸಿ ಕ್ಲೀನಾಗಿ ಕೇಳಿ ಏನು ನಡೀತಿದೆ ಇದು ಮಾಡಿ, ಗ್ರಿಡ್ಗಳ ಅನಾಲಿಸಿಸ್ ಮಾಡಿ, ಆಸ್ಟ್ರೋ ಗೊತ್ತಿರೋ ಸ್ವಲ್ಪ ಆಸ್ಟ್ರೋ ಟಚ್ ಮಾಡಿ, ಬರೀ ಜಸ್ಟ್ ಚಾರ್ಟ್ ಓಪನ್ ಮಾಡಿ, ಲಗ್ನ ಚಾರ್ಟ್ ಓಪನ್ ಮಾಡಿ, ಲಗ್ನ ಚಾರ್ಟಲ್ಲಿ ಬೇಸಿಕ್ಸ್ ಏನೈತೆ ಅಷ್ಟು ನೋಡಿ, ಅದಾದಮೇಲೆ ನೇಮ್ ಚೂಸ್ ಮಾಡಿ. ಕಲ್ತಿರೋ ವಿದ್ಯೆನ ಎಲ್ಲನೂ ಯೂಸ್ ಮಾಡ್ಕೊಂಡು ಒಂದು ಚೆನ್ನಾಗಿರೋ ಹೆಸರು ಕೊಡಿ. ಒಂದೊಬ್ಬರಿಗೆ ಒಂದು ಒಳ್ಳೆಯ ಹೆಸರು ಕೊಡೋದು ಕೂಡ ಜವಾಬ್ದಾರಿ ಕೆಲಸ, ಅದನ್ನು ಅದೇ ಥರ ಮಾಡಿ, ಆಯಿತಾ? ಬಟ್ ಇಲ್ಲಿ ನೀವು ನೆನ್ಪಿಟ್ಕೋಬೇಕು, ಡಾಕ್ಯುಮೆಂಟ್ಸಲ್ಲಿ ಬರೆಯೋದ್ರಿಂದ ಈ ನೇಮ್ ಯೂಸ್ ಮಾಡ್ಬೋದಾ, ಯೂಸ್ ಮಾಡೋಂಗಿಲ್ಲ. ಬಟ್ ಎಲ್ಲರೂ ಇದೇ ನೇಮ್ ಕರೀತಾರೆ ಅಂದರೆ ಕರೀತಾರಲ್ಲ ಜನಗಳು, ಅವರು ಕುಮಾರ್ ಅಂತ ಕರಿಬೋದು. ಬಟ್ ಇವ್ರ ಡಾಕ್ಯುಮೆಂಟ್ಸ್ಗೆ ಬೇರೆ ನೇಮೇ ಕೊಡಬೇಕು, ಆಯಿತಾ? ಇಷ್ಟು ನೆನಪಿರಲಿ. ಸೊ ನೇಮ್ ಡಿಸೈನ್ಸ್ಗಳು ಮಾಡಬೇಕಾದ್ರೆ, ಮೊಬೈಲ್ ನಂಬರ್ ಡಿಸೈನ್ಸ್ ಮಾಡಿಸ್ಬೇಕಾದ್ರೆ ದಯವಿಟ್ಟು ಎಲ್ಲನೂ ಯೋಚನೆ ಮಾಡಿಕೊಂಡು ಇದು ಮಾಡಿ ಅಷ್ಟೇ. ಸೊ ಇದೇ ಥರ ನಿಮ್ಮದು ಇರುತ್ತೆ. ಸೊ ನೀವೇನು ಮಾಡಬೇಕು, ಯಾವಾಗಲೂ ಪ್ರಿಡಿಕ್ಷನ್ಸಲ್ಲಿ ಇಷ್ಟು ಇರಬೇಕು ನನಗೆ: name, name number, chart, ಶೇಡಲ್ಲಿ ಬಂದು ಲಕ್ಕಿ ನಂಬರ್, ಅನ್ಲಕ್ಕಿ ನಂಬರ್, ಅವರ date of birth, extra information ಬಂದು ಮಹಾದಶ ಮತ್ತು ಪರ್ಸ್ನಲ್ ಇಯರ್, ಅದಾದಮೇಲೆ ಚಾರ್ಟ್ ಎರಡೂ ಇರಬೇಕು. ಇಷ್ಟೆಲ್ಲ ಕೊಟ್ಟರೆ ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡಬೇಕಾದ್ರೆ ಈಸಿ ಆಗುತ್ತೆ. ನಾನೇ ಇದೆಲ್ಲ ರೆಡಿ ಮಾಡ್ತಾ ಹೋದರೆ ಪರ್ಸ್ನಲ್ ಕನ್ಸಲ್ಟೇಷನ್ ಏನು ಇದು ಮಾಡ್ತೀನಿ ಅದೇ ಥರ ಮಾಡ್ತೀನಿ. ಬಟ್ ನೀವೇನಾದ್ರು ಇಷ್ಟೆಲ್ಲ ರೆಡಿ ಮಾಡಿ ಮೈನರ್ ಕರೆಕ್ಷನ್ಸ್ ಏನಾದ್ರು ಇತ್ತು ಅಂದರೆ ಸ್ಟೂಡೆಂಟ್ಸ್ ಆಗಿ ಸಣ್ಣ ಪುಟ್ಟ ಸ್ಟಾರ್ಟಿಂಗ್ ನೀವು ಸ್ವಲ್ಪ ಸಸ್ಟೈನ್ ಆಗೋವರೆಗೂ ಒಂದೆರಡು ಮೂರು ಕರೆಕ್ಷನ್ ಮಾಡ್ಬೋದು. ಟೈಮ್ ನಿಮಗೆ ಗೊತ್ತು ಯಾವ ರೀತಿ ಸ್ಕಿಪ್ ಆಗ್ತಾ ಇರುತ್ತೆ ಅಂತ ಅಂದ್ಬಿಟ್ಟು. ಬಟ್ ಫೋಕಸ್ ಮಾಡಬೇಕಾದ್ರೆ ದಯವಿಟ್ಟು ಇದು ಫೋಕಸ್ ಮಾಡಿ. ಆ್ಯಂಡ್ ಎಲ್ಲ ಒಂದು ನಾವೇನು ಡಿಸ್ಕಷನ್ಸ್ ಮಾಡ್ತೀವಿ, ಪ್ರತಿ ಡಿಸ್ಕಷನ್ಸ್ ಇದೇ ಥರ ಇರುತ್ತೆ. ಫ್ಯೂಚರಲ್ಲಿ ಇನ್ವೈಟ್ ಮಾಡ್ತೀವಿ, ಜಾಯ್ನ್ ಆಗ್ತೀರಾ, ಡಿಸ್ಕಷನ್ಸ್ ಕೂರ್ತೀರಾ, ಇದು ಮಾಡ್ತೀರಾ, ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ನಿಮಗೆ ಎಕ್ಸ್ಪ್ಲನೇಷನ್ಗೋಸ್ಕರ ಮಾಡ್ತಾಯಿದ್ದೀನಿ ವೀಡಿಯೋ. ಸೊ ಯಾವ್ಯಾವ ನಂಬರ್ಸ್ ಇವ್ರು ಆ್ಯಕ್ಟಿವೇಟ್ ಮಾಡಬೇಕು, ಯಾವ್ಯಾವ ನಂಬರ್ಸ್ ಆ್ಯಕ್ಟಿವೇಟ್ ಮಾಡಬಾರ್ದು, ಯಾವ ನಂಬರ್ಸ್ನ ಯಾವ ರೀತಿ ನೀವು ಕೊಡ್ತೀರಾ. ಕ್ರಿಸ್ಟಲ್ಸ್ ತುಂಬ ಸ್ಟ್ರಾಂಗ್ ಆಗಿದ್ರೆ ಅಂದರೆ ಕ್ರಿಸ್ಟಲ್ ಸಜೆಸ್ಟ್ ಮಾಡಿ, ಕ್ರಿಸ್ಟಲ್ಸ್ ವೀಕ್ ಆಗಿತ್ತು ಅಂದರೆ ಕ್ರಿಸ್ಟಲ್ಸ್ ಬೇಡ, ಬೇರೆ ಏನಾದ್ರು ಕೊಡಿ.
ನಿಮ್ಗೆ ಯಾವ್ದು ಕಂಫರ್ಟ್, ನಿಮ್ಗೆ ಯಾವುದು ಇದು ಅದು. ಇಲ್ಲ ನಾನು ನಂಬರ್ಸಿಂದ ಕೊಡ್ತೀನಿ ಅಂದರೆ ನಂಬರ್ ರೆಮಿಡಿ ಕೊಡಿ. ಇಲ್ಲ ನಿಮಗೆ ಇದು ಮಾಮೂಲಿ ವೇದಿಕ್ ಮೆಥಡಲ್ಲೇ ಬರುತ್ತೆ ಅಂದರೆ ಪೂಜೆಗಳು ಸಜೆಷನ್ ಮಾಡಿ. ಕಲರ್ ಥೆರಪಿಲಿ ಕೊಡೋಂಗಿದ್ರೆ ಕಲರಲ್ಲಿ ಕೊಡಿ, ವಾಚಲ್ಲಿ ಕೊಡೋಂಗಿದ್ರೆ ವಾಚಲ್ಲಿ ಕೊಡಿ. ಈ ಥರ ನಿಮ್ಗೆ ಏನು ಬೇಕಾದ್ರೆ ಚೂಸ್ ಮಾಡಿ. ಬಟ್ ಕ್ರಿಸ್ಟಲ್ಸ್ ಯೂಶ್ವಲಿ ನ್ಯೂಮರಾಲಜಿ ಜೊತೆ ಸ್ವಲ್ಪ ಈಸಿಯಾಗಿ ಎಲ್ಲ ಬೇಗ ಜಲ್ಲಪ ಆಗುತ್ತೆ, ಜನಗಳಿಗೆ ಕನೆಕ್ಟು ಆಗುತ್ತೆ, ಸುಮಾರು ಇನ್ಫಾರ್ಮೇಷನ್ ಆಲ್ರೆಡಿ ಶೇರ್ ಆಗಿರುತ್ತೆ. ಅದ್ರ ಮೇಲೆ ನೀವು ರೆಮಿಡೀಸ್ನ ಸಜೆಸ್ಟ್ ಮಾಡಿ. ಮಿಸ್ಸಿಂಗ್ ನಂಬರ್ ಮೇಲೆ ಅವ್ರ ಟೈಮ್ ಯಾವ ರೀತಿ ಮತ್ತು ಅವ್ರ ಬಿಹೇವಿಯರ್ ಯಾವ ರೀತಿ ಇರುತ್ತೆ, ಅದ್ರ ಮೇಲೆ ಯಾವ ಕ್ರಿಸ್ಟಲ್ ಯಾವ ಒಂದು ಚಕ್ರನ ಆ್ಯಕ್ಟಿವೇಟ್ ಮಾಡುತ್ತೆ ಅದು ನೋಡಿಕೊಂಡು ಸಜೆಸ್ಟ್ ಮಾಡಿ. ಇದಿಷ್ಟು ಯಾರು ಅಂದರೆ ರೆಕಾರ್ಡಿಂಗ್ ಯಾರು ನೋಡ್ತಾ ಇರ್ತಾರೆ ಅವರಿಗೆ ರೆಕಾರ್ಡೆಡ್ ಇದು. ಕ್ಲಾಸಸ್ ಬಂದಾಗ ಕ್ಲಾಸಸ್ ಲೈವ್ ಇರುತ್ತೆ, ಇನ್ವೈಟ್ ಮಾಡ್ತೀನಿ, ಕಮ್ಯುನಿಟಿಲಿರುತ್ತೆ, ಕಮ್ಯುನಿಟಿ ಜಾಯ್ನ್ ಆಗಿರಿ, ಅಲ್ಲಿ ಇನ್ವೈಟ್ ಮಾಡ್ತೀನಿ, ನೀವು ಜಾಯ್ನ್ ಆಗಿ ಒಂದು ನಾನೇನು ಎಕ್ಸ್ಪ್ಲೇನ್ ಮಾಡ್ತೀನಿ, ಏನೇನು ಕಲಿಬೇಕಾದ್ರೆ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀನಿ. ನೀವು ಎಷ್ಟು ಬೇಕಷ್ಟನ್ನು ಒಂದು ಮಾಮೂಲಿ ರಿವಿಷನ್ ಥರ ಕೂತ್ಕೊಂಡು ಕಲ್ತ್ಕೊಳ್ಳಿ. Thank you.